ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. ಸಮಸ್ತ Janadhwani ಕೇಳುಗರಿಗೆ ನಮಸ್ಕಾರ. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ನಾವು ಮೊದಲನೆಯ ಅಧ್ಯಾಯವಾಗಿರುವಂತಹ ಅರ್ಜುನ ವಿಷಾದ ಯೋಗದಲ್ಲಿನ ನಲವತ್ತೈದು, ನಲವತ್ತಾರು ಹಾಗೂ ನಲವತ್ತೇಳನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದಿನ ಶ್ಲೋಕದಂತೆ ಅರ್ಜುನ ಇಲ್ಲಿ ತನ್ನ ಶೋಕವನ್ನ ಶ್ಲೋಕದ ಮೂಲಕ ಪುನರಾವರ್ತನೆ ಮಾಡ್ಕೊಳ್ತಾ ಇದ್ದಾನೆ. ಅದರ ನಲವತ್ತೈದನೇ ಶ್ಲೋಕ ಇಂತಿದೆ. ಅಹೋ ಬತ ಮಹತ್ ಪಾಪಂ ಕರ್ತುಂ ವ್ಯವಸಿತಾ ವಯಂ ಯದ್ರಾಜ್ಯ ಸುಖಲೋಭೇನ ಹಂತುಂ ಸ್ವಜನ ಮುದ್ಯತಾಃ. ಅಯ್ಯೋ, ರಾಜ್ಯದ ಸುಖ ಲೋಭದಿಂದ ಸ್ವಜನರನ್ನು ಕೊಲ್ಲುವುದಕ್ಕೆ ಯತ್ನಿಸುತ್ತಿರುವೆಲ್ಲ, ನಾವು ದೊಡ್ಡ ಪಾಪವನ್ನು ಮಾಡಲು ನಿಶ್ಚಯಿಸಿದಂತಾಗಿದೆ ಎಂದು ಇಲ್ಲಿ ಅರ್ಜುನ ತನ್ನ ಗೋಳನ್ನ ಮುಂದುವರಿಸ್ತಾ ಇದ್ದಾನೆ. ಸ್ವಜನರನ್ನು ಕೊಂದರೆ ಪಾಪ ಎಂದು ಹೇಳುತ್ತಾರೆ. ಸ್ವಜನರನ್ನು ಕೊಲ್ಲುವಂತೆ ಮಾಡಿರುವುದಾದರೂ ಯಾವುದು? ಆಪ್ತ ಜನರು ಮಾಡಿದ ಅನ್ಯಾಯ ಅಧರ್ಮಗಳು. ಈ ಕೃತ್ಯಗಳನ್ನು ಸ್ವಜನರೇ ಮಾಡಲಿ, ಪರಜನರೇ ಮಾಡಲಿ, ಇಬ್ಬರೂ ಕೂಡ ದಂಡನೆಗೆ ಅರ್ಹರು. ಈ ಸೂಕ್ಷ್ಮವಾದ ದುಃಖ ತಾಡಿತ ಅರ್ಜುನನ ಬುದ್ಧಿಗೆ ಹೊಳೆಯದೇ ಹಾಗೇ ಇದ್ದು ಬಿಟ್ಟಿದೆ. ಹಾಗಾಗಿ ನಾವು ಪಾಪ ಮಾಡ್ತಾ ಇದ್ದೀವಲ್ಲಪ್ಪ ಕೃಷ್ಣ, ಈ ತರ ನಾವು ಸ್ವಜನರನ್ನ, ಸ್ವಜನ ಅಂದ್ರೆ ಕೌರವರು ನನ್ನ ನಮ್ಮ ಸಹೋದರರು, ಬಂಧು ಬಾಂಧವರು, ಇಂತಹ ಸ್ವಜನರನ್ನ ಕೊಂದು ನಾವು ಪಾಪವನ್ನ ತಗೊಳ್ತಾ ಇರೋ ಹಾಗೆ ಹಾಕ್ತಾ ಇದೆಯಲ್ಲ ಅಂತ ಅರ್ಜುನ ತನ್ನ ಗೋಳನ್ನ ಹೇಳ್ತಾ ಇದ್ದಾನೆ. ಮುಂದುವರೆದಂತೆ ನಲವತ್ತಾರನೇ ಶ್ಲೋಕ ಹೀಗಿದೆ. ಯದಿ ಮಾಮ ಪ್ರತೀಕಾರಂ ಅಶಸ್ತ್ರಂ ಶಸ್ತ್ರಪಾಣಯಃ ಧಾರ್ತರಾಷ್ಟ್ರಾರಣೇ ಹನ್ಯುಃ ತನ್ಮೇ ಕ್ಷೇಮತರಂ ಭವೇತ್.
ನಾನು ಶಸ್ತ್ರವನ್ನು ತ್ಯಜಿಸಿ ಯಾವ ಪ್ರತೀಕಾರವನ್ನೂ ಮಾಡದೆ ಇರುವೆನು. ಶಸ್ತ್ರಪಾಣಿಗಳಾದ ಕೌರವರು ನನ್ನನ್ನು ಕೊಂದರೆ ಅದೇ ಕ್ಷೇಮಕರವಾಗುವುದು ಅಂತ ಇಲ್ಲಿ ಮತ್ತೆ ಅರ್ಜುನ ಗೋಳಾಡ್ತಾ ಇದ್ದಾನೆ. ಇಲ್ಲಿ ಅರ್ಜುನ ತನ್ನ ಮುಂದೆ ಬಂದಿರುವಂಥ ಸಮಸ್ಯೆಯನ್ನ ಎದುರಿಸುವುದನ್ನ ಬಿಟ್ಟು ಸುಮ್ಮನೆ ಕುಳಿತುಕೊಳ್ಳಲು ಇಚ್ಛಿಸ್ತಾ ಇದ್ದಾನೆ. ಹೀಗೆ ಇರುವಾಗ ಅವರೇನಾದ್ರೂ ಅರ್ಜುನನನ್ನ ಕೊಂದ್ರೆ ಸಮಸ್ಯೆಯಿಂದ ಪಾರಾಗ್ತೀನಿ ಅಂತ ಹೇಳಿ ಅನ್ಕೊಂಡ್ಬಿಟ್ಟಿದ್ದಾನೆ. ಇದರಿಂದ ಅರ್ಜುನ ಅಧರ್ಮವನ್ನ ಎದುರಿಸಿದಂತೆ ಆಗುವುದಿಲ್ಲ, ಬದಲಿಗೆ ಇನ್ನೂ ಪ್ರೋತ್ಸಾಹ ಕೊಟ್ಟಂತೆ ಆಗುತ್ತದೆ. ಅಧರ್ಮವನ್ನು ಪಾಲಿಸುತ್ತಿರುವಂಥ ಕೌರವರು ಧರ್ಮವನ್ನು ಪಾಲಿಸುತ್ತಿರುವಂಥ ಪಾಂಡವರಲ್ಲಿ ಇರುವಂಥ ಅರ್ಜುನನನ್ನ ಕೊಂದರೆ ಅದು ಹೇಗೆ ನ್ಯಾಯ ತೀರ್ಮಾನವಾಗುತ್ತದೆ ಅಲ್ವಾ? ಇಂಥ ಅಧರ್ಮ ಧರ್ಮಗಳ ಒಂದು ಹೋರಾಟದ ಅರಿವನ್ನ ಅರ್ಜುನ ಗೊತ್ತು ಮಾಡ್ಕೊಳ್ತಾನೇ ಇಲ್ಲ. ಸುಮ್ಮನೆ ನಾವು ಸುಮ್ಮನೆ ಇದ್ಬಿಡೋಣ ಅಂತೇಳಿ ಹೇಳ್ತಾ ಇದ್ದಾನೆ. ಇದನ್ನೆಲ್ಲ ನೋಡ್ತಿರುವಂಥ ಸಂಜಯ, ಏನು ನಾವು ಮೊದಲನೇ ಶ್ಲೋಕದಲ್ಲಿ ಹೇಳಿದ್ವಿ, ಧೃತರಾಷ್ಟ್ರನಿಗೆ ತನ್ನ ದಿವ್ಯ ದೃಷ್ಟಿಯಿಂದ ರಣರಂಗದಲ್ಲಿ ಏನೆಲ್ಲ ನಡೀತಾ ಇದೆ ಅಂತ ಹೇಳಿ ತಿಳಿ ಹೇಳ್ತಿರುವಂಥ ಸಂಜಯ ಈ ಒಂದು ಅಧ್ಯಾಯದಲ್ಲಿ ಕೊನೆಯ ಶ್ಲೋಕವಾಗಿರುವಂಥ ನಲವತ್ತೇಳನೆಯ ಶ್ಲೋಕದಲ್ಲಿ ಸಂಜಯ ಹೀಗೆ ಹೇಳ್ತಾ ಇದ್ದಾನೆ. ಸಂಜಯ ಉವಾಚ ಏವ ಮುಕ್ತ್ವಾರ್ಜುನ ಸಂಖ್ಯೆ ರಥೋಪಸ್ಥ ಉಪಾವಿಶತ್ ವಿಸೃಜ್ಯ ಸಶರಂ ಚಾಪಂ ಶೋಕ ಸಂವಿಘ್ನ ಮಾನಸಃ. ಹೀಗೆಂದು ನುಡಿದ ಅರ್ಜುನ ಯುದ್ಧ ರಂಗದಲ್ಲಿ ದುಃಖದಿಂದ ಕಳವಳಪಡುತ್ತಾ ಬಿಲ್ಲು ಬಾಣಗಳನ್ನು ಕೈಯಿಂದ ಬಿಟ್ಟು ರಥದ ಮುಂದುಗಡೆ ಬಂದು ಕುಳಿತುಕೊಂಡನು. ಕೊನೆಗೇನು ಗೊತ್ತಾಗ್ತಾ ಇಲ್ಲ ಅರ್ಜುನನ್ಗೆ. ಹೇಳೋ ಅಷ್ಟನ್ನೆಲ್ಲ ಹೇಳಿ ದುಃಖದಿಂದ ತಾನೇನ್ ಮಾಡ್ಬೇಕು ಅಂತ ಹೇಳಿ ತಿಳಿಲಾರ್ದಲೇ ಬಿಲ್ಲು ಬಾಣಗಳನ್ನೆಲ್ಲ ಪಕ್ಕಕ್ಕಿಟ್ಟು ರಥದ ಮುಂದೆ ಬಂದು ಕುಳಿತು ಬಿಟ್ಟಿದ್ದಾನೆ. ಇದೇ ಅಲ್ವೇ ನಾವು ಕೃಷ್ಣಾರ್ಜುನರ ಒಂದು ಯಾವುದೇ ಭಾವಚಿತ್ರವನ್ನ ನಾವು ಕಾಣ್ಬೇಕು ಅಂತ ಹೇಳಂದ್ರೆ, ಕೃಷ್ಣ ಒಂದು ರಥದ ಮುಂದೆ ನಿಂತಿರ್ತಾನೆ, ಅರ್ಜುನ ಮಂಡಿಯೂರಿ ಕೆಳಗಡೆ ಕುಳಿತುಕೊಂಡ್ಬಿಟ್ಟಿರ್ತಾನೆ. ಆ ಕುಳಿತುಕೊಂಡಿರುವಂಥ ಸ್ಥಿತಿಯೇ ಈ ಮೊದಲ ಅಧ್ಯಾಯದ ಕೊನೆಯ ಶ್ಲೋಕದಲ್ಲಿ ಸಂಜಯನು ಕಾಣುವಂತಹ ಒಂದು ದೃಶ್ಯಾವಳಿ. ಈ ಅಧ್ಯಾಯದ ಪ್ರಾರಂಭದಲ್ಲಿ ಅದೆಷ್ಟು ಉತ್ಸಾಹದಿಂದ ಅರ್ಜುನ ಶ್ರೀಕೃಷ್ಣನಿಗೆ ತನ್ನ ರಥವನ್ನ ಎರಡೂ ಸೈನ್ಯಗಳ ಮಧ್ಯೆ ನಿಲ್ಲಿಸು ಅಂತ ಹೇಳಿ ಹೇಳ್ತಾ ಇದ್ದಂಥ ಅರ್ಜುನ ಕೊನೆಯಲ್ಲಿ ಒಂದು ವ್ಯಾಮೋಹದ ಬಲೆಗೆ ಸಿಕ್ಕಿ ದುಃಖದಿಂದ ತನ್ನ ಕರ್ತವ್ಯಗಳನ್ನೆಲ್ಲ ಮರೆತು ಬಿಲ್ಲು ಬಾಣಗಳನ್ನೆಲ್ಲ ಕೈಯಿಂದ ಜಾರಿಸಿ ರಥದಲ್ಲಿ ತೆಪ್ಪಗೆ ಕುಳಿತುಕೊಂಡಿರುವುದನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಅವನು ಯುದ್ಧ ಮಾಡದೇ ಇರುವುದಕ್ಕೆ ಹಲವಾರು ಕಾರಣಗಳನ್ನ ಕೊಡ್ತಾ ಬರ್ತಾನೆ. ಆದ್ರೆ ಆತ ಕೊಡೋ ಕಾರಣಗಳೆಲ್ಲ ಕೇವಲ ಅಲ್ಪದೃಷ್ಟಿಯಿಂದ ಕೂಡಿರುವಂಥದ್ದು. ವ್ಯಷ್ಟಿಭಾವ ಇದೆ ಹೊರತು ಸಮಷ್ಟಿಯ ಭಾವ ಅಲ್ಲಿ ಅರ್ಜುನನಿಗೆ ಕಾಣ್ತಾನೇ ಇಲ್ಲ. ಅದು ತಾತ್ಕಾಲಿಕ. ಅವನೇನೋ ಹಲವಾರು ಕಾರಣಗಳನ್ನ ಕೊಟ್ಟ. ಏನಂತ? ಯುದ್ಧ ಮಾಡಿ ಹತ್ಯೆ ಮಾಡುವುದರಿಂದ ಶ್ರೇಯಸ್ ಬರೋದಿಲ್ಲ, ಕುಲಕ್ಷಯ ಆಗತ್ತೆ, ಕುಲಧರ್ಮ ನಾಶವಾಗತ್ತೆ, ಕುಲ ಸ್ತ್ರೀಯರೆಲ್ಲ ಕೆಟ್ಟು ಹೋಗ್ತಾರೆ, ವರ್ಣಸಂಕರ ಆಗೋಗ್ಬಿಡತ್ತೆ, ಪಿತೃಗಳಿಗೆ ಶ್ರಾದ್ದ ತರ್ಪಣಾದಿಗಳೆಲ್ಲ ನಿಂತು ಹೋಗ್ಬಿಡತ್ತೆ, ಇದನ್ನೆಲ್ಲ ಮಾಡ್ದವ್ರಿಗೆ ನರಕ ಪ್ರಾಪ್ತಿಯಾಗತ್ತೆ, ಇದೆಲ್ಲ ಮಾಡ್ಲಿಕ್ಕೆ ಯಾಕೆ ಬೇಕು ಕೃಷ್ಣ, ಸುಮ್ಮನೆ ಕುಳ್ತ್ಕೊಂಡ್ಬಿಟ್ರೆ ಅದೇ ಸಾಕಲ್ವಾ, ನಮ್ಮನ್ ಕೊಂದ್ರೆ ಕೊಲ್ಲಲಿ ಬಿಡು, ಅಪ್ರಿಯವಾದ ಕೆಲಸವನ್ನ ನಾವಂತೂ ಮಾಡಿದೀವಿ ಅಂತ ಹೇಳಿ ಅನ್ನಿಸ್ಕೊಳ್ಳೋದಿಲ್ವಲ್ಲ ಅಂತೆಲ್ಲ ಹೇಳ್ಕೊಳ್ತಾ ಅರ್ಜುನ ತೆಪ್ಪಗೆ ಕಳವಳಿತ ಒಂದು ಸ್ಥಿತಿಯಲ್ಲಿ ದುಃಖದಿಂದ ಏನೂ ತೋಚದೆ ಕುಳಿತುಕೊಂಡ್ಬಿಟ್ಟ. ಇದೇ ಅರ್ಜುನ ವಿಷಾದ ಯೋಗವೆಂಬ ಭಗವದ್ಗೀತೆಯ ಮೊದಲನೆಯ ಅಧ್ಯಾಯ. ಹಾಗಾಗಿಯೇ ಈ ಒಂದು ಅಧ್ಯಾಯಕ್ಕೆ ಅರ್ಜುನ ವಿಷಾದ ಯೋಗ ಅಂತ ಹೇಳಿ ಹೆಸರಿಟ್ಟಿರುವಂಥದ್ದು. ಮೊದಲನೇದಾಗಿ ಈ ಅಧ್ಯಾಯದ ಹೆಸರು ಯಾಕೆ ಅಂತ ನಾನು ಹೇಳಲಿಲ್ಲ. ಯಾಕೆ ಅಂದ್ರೆ ಒಂದು ಅಧ್ಯಾಯದ ಹೆಸರು ಯಾಕಾಗಿ ಆ ಒಂದು ರೀತಿಯಲ್ಲಿ ಇಟ್ಟಿರ್ತಾರೆ ಅನ್ನುವಂಥದ್ದು ನಾವು ಇಡೀ ಅಧ್ಯಾಯವನ್ನ ಅಧ್ಯಯನ ಮಾಡಿದ ನಂತರವೇ ನಮಗೆ ತಿಳಿಯುತ್ತೆ. ಅರ್ಜುನ ಬಹಳ ಗಟ್ಟಿಗನಾಗಿ ರಥವನ್ನ ಮಧ್ಯಕ್ಕೆ ನಿಲ್ಸು ಅಂತೇಳಿ ಹೇಳ್ತಾನೆ. ಆದರೆ ಕೊನೆಯಲ್ಲಿ ಮೋಹ ಪಾಶಕ್ಕೆ ಸಿಲುಕಿ ವ್ಯಾಮೋಹದಿಂದ ಕೈಚೆಲ್ಲಿ ಕುಳಿತುಕೊಂಡ್ಬಿಡ್ತಾನೆ. ಅದೇ ಅವನಿಗಾಗುವಂಥ ಒಂದು ವಿಷಾದದ ಮನಸ್ಥಿತಿ. ಹಾಗಾಗಿ ಹಲವಾರು ಯುದ್ಧಗಳನ್ನ ಮಾಡಿ ಲೋಕೈಕ ವೀರನೆಂಬ ಬಿರುದನ್ನು ಗಳಿಸಿದಂತಹ ಅರ್ಜುನನ ಮನಸ್ಸು ಇಲ್ಲಿ ಸುಂಟರ ಗಾಳಿಯಲ್ಲಿ ತರಗೆಲೆ ಸಿಕ್ಕಿಕೊಂಡು ಸುತ್ತುತ್ತಿರುವಂತೆ ಆಗಿದೆ. ಈ ಪರಿಸ್ಥಿತಿಯನ್ನ ನೋಡ್ತಾ ಇರುವಂಥವನು ಅವನೊಬ್ನೇ ಶ್ರೀಕೃಷ್ಣ. ಇದೀಗ ಅವನು ಕಾರ್ಯೋನ್ಮುಖವನ್ನಾಗಿ ಮಾಡಿ ತನ್ನ ಬೋಧನೆ ಎಂಬ ಸಂಜೀವಿನಿಯನ್ನ ಅರ್ಜುನನಿಗೆ ಮುಂದೆ ಕೊಡಬೇಕಾಗಿದೆ. ಅದೇ ಮುಂದಿನ ಅಧ್ಯಾಯದಲ್ಲಿ ನಾವು ಕಾಣುವಂಥದ್ದು. ಈ ನಲವತ್ತೇಳನೆಯ ಶ್ಲೋಕದ ಮೂಲಕ ಅರ್ಜುನ ವಿಷಾದ ಒಂದು ಬೆಟ್ಟದಷ್ಟು ಎತ್ತರಕ್ಕೆ ಏರಿ ಇದೀಗ ಕುಸಿತ ಕಂಡು ಕಾಲನ್ನ ಮಂಡಿಯ ಮೂಲಕ ಭೂಮಿಗೆ ಒತ್ತಿ ಕೃಷ್ಣನ ಮುಂದೆ ಸಮರ್ಪಿತ ಭಾವದಲ್ಲಿ ಕುಳಿತುಕೊಂಡ್ಬಿಟ್ಟಿರ್ತಾನೆ. ಈಗ ಸಂಜೀವಿನಿಯಂಥ ಒಂದು ಬೋಧನೆ ಕೃಷ್ಣನಿಂದ ಆಗ್ಬೇಕಾಗಿದೆ. ಅದು ಮುಂದಿನ ಎರಡನೆಯ ಅಧ್ಯಾಯದಲ್ಲಿ ನಾವು ಗಮನಿಸೋಣ. ಆದ್ರೆ ಅದಕ್ಕೂ ಮುನ್ನ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ.
ನೀ ನಡೆವ ದಾರಿಯಲಿ ನೂರು ಚೇಳಿರಬಹುದು, ನೀ ನಡೆವ ದಾರಿಯಲಿ ನೂರು ಚೇಳಿರಬಹುದು, ಇರಬಹುದು ತೆರೆ ತೆರದ ಭೀತಿ ಸಂಕಷ್ಟ, ಸಾಗಿದರೆ ಅದು ವಿಜಯ, ಹೆದರಿದರೆ ಅಪಜಯವೋ, ಇರಲಿ ಎದೆಯಲಿ ಧೈರ್ಯ ಮುದ್ದು ರಾಮ, ಇರಲಿ ಎದೆಯಲಿ ಧೈರ್ಯ ಮುದ್ದು ರಾಮ. ಅರ್ಜುನನ ಪರಿಸ್ಥಿತಿಯೂ ಹೀಗೆ. ಒಂದು ದಾರಿಯಲ್ಲಿ ನಡ್ಕೊಳ್ತಾ ಸಾಕ್ತಾ ಇದ್ದಾನೆ, ಆದ್ರೆ ನೂರು ಚೇಳು ದಾರಿಯಲ್ಲಿ ಬಂದ್ಬಿಟ್ಟಿದೆ. ಛೇ, ದಾರಿಯಲ್ಲಿರುವಂಥ ಚೇಳನ್ನ ನಾನ್ಯಾಕೆ ಸಾಯಿಸ್ಬೇಕು ಅಂತ ಹೇಳಿ ಅರ್ಜುನ ಇಲ್ಲಿ ಸಾಗಿದರೆ ಅದು ವಿಜಯ, ಹೆದರಿದರೆ ಅಪಜಯವೋ ಎಂಬ ಮಾತಿನಂತೆ ಮುಂದೆ ಸಾಗುವ ಬದಲು ಹೆದರಿಯೋ ಒಂದು ಭೀತಿಗೋ ಒಳಪಟ್ಟು ಸುಮ್ಮನೆ ಕುಳಿತುಕೊಂಡ್ಬಿಟ್ಟಿದ್ದಾನೆ. ಅದಕ್ಕೆ ಮುದ್ದುರಾಮ ಹೇಳ್ತಿರೋದು, ಇರಲಿ ಎದೆಯಲಿ ಧೈರ್ಯ ಮುದ್ದುರಾಮ ಅಂತ. ಆ ಧೈರ್ಯದ ಒಂದು ಮನಸ್ಥಿತಿಯಲ್ಲಿ ನಾವು ಕೂಡ ನಮ್ಮ ಈ ಒಂದು ಪರಿಸ್ಥಿತಿಯ ಮೂಲಕ ಧೈರ್ಯದಿಂದ ಎದುರಿಸಿದಾಗ ಮಾತ್ರ ನಾವು ಒಂದು ಬದುಕಿನ ಯುದ್ಧದಲ್ಲಿ ಗೆಲುವನ್ನ ಸಾಧಿಸ್ಲಿಕ್ಕೆ ಸಾಧ್ಯ. ಅಂಥ ಒಂದು ಮಾತಿನೊಂದಿಗೆ ಈ ಒಂದು ಪ್ರಥಮ ಅಧ್ಯಾಯಕ್ಕೆ ವಿರಾಮವನ್ನ ನೀಡೋಣ. ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ ಅರ್ಜುನ ವಿಷಾದ ಯೋಗೋ ನಾಮ ಪ್ರಥಮೋಧ್ಯಾಯಃ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.